ಹಾಗನ್ಲಿಕ್ಕೆ ನಂಗೆ ಒಂದು ನೆನಪಾಯ್ತು ಗೈಸ್, ಒಂದು ಸ್ಟೋರಿ ನಿಮ್ಗೆ ಹೇಳ್ಬೇಕು. ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇವಾಗ. 6th ಇಯರ್ದು ನಮ್ದು anniversary. Hi hello ನಮಸ್ತೆ, welcome back to the channel. ಹೇಗಿದ್ದೀರಾ ಎಲ್ರು? ಹೋಪ್ ಎಲ್ರು ಚೆನ್ನಾಗಿದ್ದಾರೆ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತೇನಪ್ಪಾ ಅಂದ್ರೆ ಒಂದ್ ಸ್ವಲ್ಪ ಹೊರಗಡೆ ಹೋಗೋಣ ಅಂತ ಹೇಳಿ ಹೊರಟಿದೀವಿ. ಮಕ್ಳಿಗೆಲ್ಲ ಬಟ್ಟೆ ತರೋದಿದೆ, ಮತ್ತೆ ಅದು ಇದೆಲ್ಲ ಕೆಲಸ ಇದೆ. ಗೈಸ್ ಇವಾಗ ಹೋಗೋಣ. ಇವಾಗ ಇಲ್ಲಿ ಟೈಮ್ ಬಂದ್ಬಿಟ್ಟು 5 ಗಂಟೆ ಆಗ್ತಾ ಬಂತು. ನಾಲ್ಕಲ್ಲ, 4:30 ಗಂಟೆ ಆಗ್ತಾ ಬಂತು. ಮಕ್ಳಿಬ್ರು ನೋಡ್ಬೋದು ಕೂತ್ಕೊಂಡಿದ್ದಾರೆ. ಹಾಯ್ ಹಾಯ್. ತುಂಬಾ ದಿನ ಆಯ್ತು ಗೈಸ್ ನಾನು ವ್ಲಾಗೇ ಮಾಡ್ಲಿಲ್ಲ. ತುಂಬಾ ಅಂದ್ರೆ ತುಂಬಾನೇ ದಿನ ಆಯ್ತು. ಏಕೆ ಏನು ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಹಾಕ್ತೀನಿ ಏನಾಗಿತ್ತು ಅಂತ ಹೇಳಿ. ಯಾ ಗೈಸ್, ಇವಾಗ ಜಸ್ಟ್ ಹೊರಡ್ತಾ ಇದೀವಿ. ಅಂಡ್ ನೋಡ್ಬೋದು ಗೈಸ್, ಫೇಸ್ ಎಲ್ಲ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ ಅಂತಾನೆ ಹೇಳ್ಬೋದು. ನೋಡಿ ಇದೆಲ್ಲ ಏನು ಬ್ಲಾಕ್ ಬ್ಲಾಕ್ ತರ ಎಲ್ಲ ಆದಂಗೆ ತರ ಭಯ ಆಗತ್ತೆ ನೋಡಿದ್ರೇನೆ. ಒಂದು ಜ್ವರ ಬಂದ್ಬಿಟ್ಟು ಏನೆಲ್ಲ ಆಗ್ಬಿಟ್ಟಿದೆ ಇವಾಗ. ವೆಯ್ಟ್ ಲಾಸ್ ಬೇರೆ ಆಗಿದೆ, ಸಿಕ್ಕಾಪಟ್ಟೆ ವೆಯ್ಟ್ ಲಾಸ್ ಆಗಿದೆ. ಒಂದು 5 kg ತನಕ ಎಷ್ಟು ವೆಯ್ಟ್ ಪುಟ್ ಆನ್ ಮಾಡಿದನೋ ಅದು ಎಲ್ಲ ಲಾಸ್ ಆಗ್ಬಿಟ್ಟಿದೆ. ಬೇಜಾರಾಗತ್ತೆ, ಯಾಕಂತಂದ್ರೆ ಏನಾದ್ರೂ ಒಂದು ಮಾಡ್ತಿರ್ಬೇಕಾದ್ರೆ ಈ ತರ ಆದ್ರೆ ತುಂಬಾ ಬೇಜಾರಾಗೋದಲ್ವಾ ಗೈಸ್. ಒಬ್ಬಗೆ ಒಬ್ಬ ಹೋಯ್ತು, ಎಲ್ಲಿ ತೋರ್ಸಿ, ಎಲ್ಲಿ ಒಬ್ಬ ಹೋಯ್ತು ಅಕ್ಕಂಗೆ ತೋರ್ಸ್ ಮಗ್ಳು, ಹೆಂಗ್ ಒಬ್ಬ ಹೋತಮ್ಮ?
ಟೀಚರ್ ಎಲ್ಲ ಮಿಸ್ ಅಂಜಿ
ಬಿಟ್ಕೊಂಡು ಹೋತ. ಮಿಸ್ ಸಂಜೆ ಬಿದ್ದದ್ದಲ್ಲಮ್ಮ, ಅವಳು ಆಟ ಆಡ್ತಿರ್ಬೇಕಾದ್ರೆ ಬಿದ್ದದ್ದು. ಹೌದಾ? ಅಕ್ಕ ಒಂದ್ ಕಿಶ್ ಕೊಡಿ. ಹಾಗೆಯೇ ಒಂದು ಸ್ವಲ್ಪ ಎಲ್ಲ ಐಟಮ್ ಎಲ್ಲ ತೊಗೊಂಡ್ಬಿಟ್ರು. ಅಲ್ಲಿ ಕ್ಯಾಶ್ ಪೇ ಮಾಡ್ತಾ ಇದ್ದಾರೆ ಶ್ರೀಧರ್ ಅವರು. ಒಂದು ಸ್ವಲ್ಪ ಹೊತ್ತು ಅದೆಲ್ಲ ಪರ್ಚೇಸ್ ಮಾಡಿ ಹಾಗೆ ಮನೆಗೆ ಹೊರಟ್ವಿ. ಸಂಜೆ ಬೇರೆ ಆಗಿತ್ತಲ್ವ, ಹಾಗಾಗಿ ನೋಡ್ಬೋದು ಬಾಲಿಯಲ್ಲಿ ಬಸ್ ನೋಡ್ಬೋದು ಈ ಥರ ಆಗಿತ್ತು. ನಮ್ಮ ಗಾಡಿ ಎದುರುಗಡೆನೇ ನಿಂತಿದೆ ನಾವು ಹೋಟೆಲ್ ಹೋಗ್ಬೇಕಾದ್ರೆ.
ಹೆಚ್ಚು.
ತಶ್ವಿ ಮಾತಾಡಿ ತಶು, KFC ಹೋಯ್ತಾ?
ಐಸ್ ಕ್ರೀಮ್ ಬೇಕು, ಐಸ್ ಕ್ರೀಮ್ ಬೇಕು.
ಅದು ಗೊತ್ತಿಲ್ಲ ಮನುಷ್ಯ. ಹೋಪಮ್ಮ ಹೋಪ ಅಮ್ಮ ಹೋಪ. ಹಾಗೇನೆ ಏನೇನು ಬೇಕೋ ಅದನ್ನೆಲ್ಲ ಸ್ಕ್ರೀನಲ್ಲಿ ಆರ್ಡ್ರ್ ಮಾಡಿದ್ವಿ. ಸ್ವಲ್ಪ ಡಿಫ್ರೆಂಟ್ ಆಗಿತ್ತು ಈ ಸಲ, ನಾರ್ಮಲ್ ನಾವು ಹೋಗೋ ಪ್ಲೇಸ್ ಅಲ್ಲ. ಹಾಗಾಗಿ ನೋಡ್ಬೋದು ಇಲ್ಲಿ ತುಂಬ ಚೆನ್ನಾಗಿತ್ತು ಎಲ್ಲ. ನಾವು ಈ ಮೂಮೆಂಟಲ್ಲೂ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ದೀವಿ ನೋಡಿ, ತಿನ್ಬೇಕಲ್ವ ಗೈಸ್. ತುಂಬ ಟೈಮ್ ಆಯಿತು ನನಗೆ, ಹಾಗಾಗಿ ಜ್ವರ ಬಂದುಬಿಟ್ಟು ಹಾಗಾಗಿ ತೊಗೊಂಡೆ. ಸೊ ಸಖತ್ತಾಗಿತ್ತು. ಇದು ಚಿಕನ್ ಬಂದುಬಿಟ್ಟು ಗಾರ್ಲಿಕ್ ಹಾಕಿ ಒಂಥರ ಎಂತ ಹೇಳೋದು, ಅದೊಂಥರ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ತಿಂದು ಎಲ್ಲ ಕೆಲಸ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ಮನೆಗೆಲ್ಲ ಕೆಲವೆಲ್ಲ ಐಟಮ್ ಬಂದು ತೊಗೊಂಬರೋದು. ತುಂಬ ಟೈಮ್ ಆಯಿತು ಹೊರಗಡೆ ಹೋಗ್ದೇನೆ, ಈ ಜ್ವರ ಅದು ಇದು ಅಂತ ಹೇಳಿ ಒಂಥರ ಹೆಕ್ಟಿಕ್ ಆಗೋಗಿತ್ತು ನಮಗೆ. ಹಾಗಾಗಿ ಸೊ ಹಾಗೆ ಒಂದು ಸ್ವಲ್ಪ ಐಟಮ್ ಎಲ್ಲ ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀವಿ ಇವಾಗ. ಹಾಯ್ ಗೈಸ್, ಸೊ ನಿನ್ನೆದು ವಿಡಿಯೋ ಸ್ವಲ್ಪ ಕಂಟಿನ್ಯೂ ಮಾಡೋದಕ್ಕಾಗ್ಲಿಲ್ಲ. ಏನಕ್ಕಂತ ಅಂದ್ರೆ ನಿನ್ನೆ ರಾತ್ರಿ ಬರ್ಬೇಕಾದ್ರೇನೆ ಲೇಟ್ ಆಯ್ತು, ಮತ್ತೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಇವಾಗ ವಿಡಿಯೋಸ್ ಅನ್ನ ಕಂಟಿನ್ಯೂ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿ. ಯಾಕಂತಂದ್ರೆ ಮೊನ್ನೆ ಜ್ವರ ನಾನು ಬಂತು ಅಂತ ಹೇಳ್ದೆ ಅಲ್ವಾ, ಅದ್ರ ಮೇಲೆ ಏನ್ ಆಗ್ತಾ ಇದೆ ಅನ್ನೋದೇ ಗೊತ್ತಾಗಲ್ಲ ಗೈಸ್. ಒಂದ್ಸಲ ಸುಸ್ತಾಗೋದು, ಒಂದ್ಸಲ ಹಂಗೆ ಹಿಂಗೆ, ಹಾಗಾಗಿ ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ನಿನ್ನೆ ಅಷ್ಟೊಂದೆಲ್ಲ ಐಟಮ್ ತರೋದಕ್ಕೂ ಆಗ್ಲಿಲ್ಲ, ಯಾಕಂತಂದ್ರೆ ನಂಗೇನೆ ಸುಸ್ತಾಗೋಯ್ತು. AC room ಒಳಗೆ ಹೋಯ್ತಾ ಒಂದ್ ಸ್ವಲ್ಪ ಮತ್ತೆ ಚಳಿ ಚಳಿ ಅನ್ಸೋದಕ್ಕೆ ಶುರು ಆಯ್ತು. ಹಾಗಾಗಿ ಬೇಡ, ಮತ್ತೆ ರಿಸ್ಕ್ ಮಾಡ್ಕೊಳ್ಳೋದು ಬೇಡ, ಜ್ವರ ಏನಾದ್ರು ಬಂದ್ರೆ ಅಂತ ಹೇಳಿ ಭಯ ಆಯ್ತು. ಹಾಗಾಗಿ ಇಲ್ಲಿ ನೋಡ್ಬೋದು ಗೊತ್ತು ಎಷ್ಟು ಫೇಸ್ ಎಲ್ಲ ಹಾಳ್ ಮಾಡ್ಕೊಂಡಿದ್ದೀನಿ. ಹಾಳ್ ನಾನ್ ಮಾಡ್ಕೊಂಡಿದ್ದಲ್ಲ, ಜ್ವರ ಬಂದು ಹಾಳಾಗಿರೋದು. ಸೊ ಹಾಗಾಗಿ ಇವಾಗ ಇದಕ್ಕೆ ಸ್ವಲ್ಪ ಟೇಕ್ ಕೇರ್ ಮಾಡ್ಲೇಬೇಕಾಗತ್ತೆ. ಸೊ ನೋಡ್ಬೋದು. ಸೊ ಯಾ ಗೈಸ್, ಇವಾಗ ನಾನು ಏನೆಲ್ಲ ತಗೊಬಂದೆ ಅಂತ ಹೇಳಿ ತೋರಿಸ್ತೀನಿ. ಅಷ್ಟೊಂದೇನ್ ತರ್ಲಿಲ್ಲ, ಬಟ್ ಆದ್ರೂ ಒಂದ್ ಸ್ವಲ್ಪ ತಗೊಬಂದಿದ್ದೀನಿ. ಒಂದು ವ್ಲಾಗ್ ಮಾಡ್ಬಿಡೋಣ, ಹಾಗೇನೆ ವ್ಲಾಗ್ ಒಂದು ಎಂಡ್ ಮಾಡ್ಬಿಡೋಣ ಅಂತ ಹೇಳಿ. ಇವಾಗ್ಲೂ ಕೂಡ ಮಾತಾಡೋದಕ್ಕೂ ಹಾಗೆ ನಂಗೆ ಸುಸ್ತಾಗತ್ತೆ ಒಂದೊಂದ್ಸಲ, ಏನಕ್ಕಂತಾನೆ ಗೊತ್ತಿಲ್ಲ, ಬೇಜಾರದೇನೆ. ಸೊ ನೋಡ್ಬೋದು ಗೈಸ್, ಈ ತರದೊಂದು ಡ್ರೆಸ್ ತಗೊಂಡಿದ್ದೀನಿ, ಚೆನ್ನಾಗಿದೆ. ಅಂಡ್ ಈ ತರ ಫ್ರಂಟ್ ಅಲ್ಲಿ ಈ ತರ ಇದು ಆಕ್ಚುಲಿ, ಅಂಡ್ ಬ್ಯಾಕ್ ಸೈಡ್ ಅಲ್ಲಿ ಈ ತರ ಬರುತ್ತೆ ನೋಡಿ. ಇದೇ ಫ್ರಂಟ್ ಅನ್ಸುತ್ತೆ ಅಲ್ವಾ, ಬಟ್ ಈ ತರ ಕಾಲರ್ ನೋಡಿದ್ರೆ ಗೊತ್ತಾಗೋದು ಅಷ್ಟೇ ಅದು. ಸೊ ತುಂಬಾ ಚೆನ್ನಾಗಿದೆ ಅನ್ಸ್ತು ನನಗೆ, ಬಟ್ಟೆ ಎಲ್ಲ ಸಖತ್ತಾಗಿದೆ. ಸೊ ತುಂಬಾ ಚೆನ್ನಾಗಿದೆ ಬಟ್ಟೆ, ನೋಡೋದಕ್ಕೆ ಹೇಗಿದೆ ಅನ್ಸ್ಬಹುದು ನಿಮ್ಗೆ, ವಿಡಿಯೋದಲ್ಲಿ ಹೇಗೆ ಕಾಣಿಸುತ್ತೋ ಗೊತ್ತಿಲ್ಲ ನನಗೆ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಅಂಡ್ ಇದ್ರ ಪ್ರೈಸ್ ಬಂದ್ಬಿಟ್ಟು 1250 ಗೈಸ್. ಚೆನ್ನಾಗಿದೆ, ಕೊಡ್ಬೋದು, ವರ್ದಿದೆ ಇದು, ತುಂಬಾ ಚೆನ್ನಾಗಿದೆ. ಹಾಗಾಗಿ ಹಾಗೆ ಮಕ್ಕಳಿಗೂ ಕೂಡ ಒಂದು ಡೈಲಿ ವೇರ್ಗೆ ಒಂದು ಈ ತರ ತಗೊಂಡಿದ್ದೀನಿ, ಒಂದು 3-4 ತಗೊಂಡೆ. ಈ ತರದ್ದೊಂದು ಕಲರು, ಈ ತರದ ಸೇಮ್ ಅಲ್ಲಿ ಪ್ಯಾಟರ್ನ್ ಅಲ್ಲಿ ನೋಡ್ಬೋದು. ಅವಳಿಗೊಂದು ಇವಳಿಗೊಂದು ತಗೊಂಡಿದ್ದೀನಿ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇದು ಆಕ್ಚುಲಿ ತುಂಬಾ ಕಡಿಮೆಯಲ್ಲಿ ಸಿಕ್ತು, 300 ಅಷ್ಟೇ, ಇಂಡಿಯಾದ ರುಪೀಸ್ ಅಲ್ಲಿ 300 ಅಲ್ಲಿ ಸಿಕ್ತು. ಚೆನ್ನಾಗಿದೆ ಅಲ್ವಾ ಇದು? ಕೆಲವೊಂದೆಲ್ಲ ಮಕ್ಕಳದೆಲ್ಲ ಸ್ವಲ್ಪ ಕೆಲವೊಂದೆಲ್ಲ ಬಟ್ಟೆ ಚೆನ್ನಾಗಿರತ್ತೆ ಡೈಲಿ ಯೂಸ್ಗೆ, ಚೆನ್ನಾಗಿದೆ ನೋಡಿ ಇದು. ಅಂಡ್ ಇದ್ರಲ್ಲಿ ಅವರಿಬ್ರಿಗೂ ಸೇಮ್ ಅಲ್ಲಿ ತಗೊಂಡಿದ್ದು, ಅವಳಿಗೊಂದು ಚಿಕ್ಕದು ಇವಳಿಗೊಂದು ದೊಡ್ಡದು, ಅದು ಹಾಗೆ ಇದು ಹಾಗೆ ತಗೊಂಡೆ. ಸೊ ನೋಡ್ಬೋದು, ಒಂದು 4 ತಗೊಂಡೆ ನೋಡಿ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಇದು ದೊಡ್ಡೋಳದು ಅನ್ಸುತ್ತೆ, ಒಂದ್ ಸ್ವಲ್ಪ ಜಾಸ್ತಿ ಇದೆ, 500 ರುಪೀಸ್ ಇದು. ಚೆನ್ನಾಗಿದೆಯಾ? ಇದು ಕೂಡ ಅಷ್ಟೇ ಒಂದ್ ತಗೊಂಡೆ, ಯಾವ್ದಾದ್ರು ಡ್ರೆಸ್ ಹಾಕೊಂಡಾಗ ಮಕ್ಳಿಗೆ ಬಾಟಮ್ ಆಗಿ ಹಾಕೋದ್ ಚೆನ್ನಾಗಿ ಕಾಣಿಸುತ್ತೆ ಇದು ಅಂತ ಹೇಳಿ ಈ ತರದ್ ತಗೊಂಡೆ. ಚಿಕ್ಕೋಳಗೆ ಒಂದ್ ತಗೊಂಡ್ರೆ, ದೊಡ್ಡೋಳಗೆ ಒಂದ್ ತಗೊಂಡ್ರೆ ಸೇಮ್ ಅಲ್ಲಿ ನಾನು ಚಿಕ್ಕೋಳಗೂ ಕೂಡ ಹಾಗೆ ಒಂದ್ ತಗೊಂತೀನಿ, ಇದೇ ತರ ಸೇಮ್ ಕಲರ್ ಅಲ್ಲಿ ತಗೊಳ್ಳೋದು ನಾನು ಮುಂಚೆಯಿಂದನೂ ಹಾಗೇನೆ. ಹಾಗೇನೆ ಈ ತರ ಒಂದು ಕ್ಲಿಪ್ ತಗೊಂಡೆ ಗೈಸ್, ಇದೊಂಥರ ಚೆನ್ನಾಗ್ ಅನ್ಸ್ತು ನನಗೆ ಆಕ್ಚುಲಿ. ಒಂಥರ ಈ ನೀವು ಪೋನಿ ಅಲ್ಲ, ಏನ್ ಹೇಳ್ತೀರಾ, ಈ ತರ ಫುಲ್ಲು ಡ್ರೆಸ್ ಹಾಕೊಳ್ತೀವಲ್ವಾ, ಅವಾಗ ಇದನ್ನ ಚೆನ್ನಾಗ್ ಅನ್ಸುತ್ತೆ ಅಲ್ವಾ, ಈ ತರ ಬ್ಯಾಕ್ ಸೈಡ್ ಅಲ್ಲಿ ಹಾಕೊಳ್ಳೋದಕ್ಕೆ. ಏನಾದ್ರು ಫಂಕ್ಷನ್ ಇದ್ರೆ ನಂಗೊಂಥರ ಕ್ರೇಜ್ ಈ ತರ ಎಲ್ಲ ತಗೊಂಡಿಷ್ಟು ಒಟ್ ಮಾಡ್ಕೊಂಡಿರೋದಂತಂದ್ರೆ. ಈ ಮಕ್ಕಳೆಲ್ಲ ಹಾಳ್ ಮಾಡಾಕ್ತಾರೆ, ಬಟ್ ಆದ್ರೂ ನಂಗೆ ತುಂಬಾ ಇಷ್ಟ ಆ ತರ ಎಲ್ಲ ಸಿಕ್ಕಾಪಟ್ಟೆ ಕ್ಲಿಪ್ಸ್ ಇರ್ಬೋದು, ಅದು ಇದು ಎಲ್ಲ ಒಟ್ಟು ಹಾಕೊಳ್ಳೋದು ನಾನು, ನಂಗೆ ಇಷ್ಟ ಆಗತ್ತೆ. ಹಾಗಾಗಿ ಮತ್ತೆ ಈ ತರದೊಂದು ಕ್ಲಿಪ್ ತಗೊಂಡೆ. ಕ್ಯೂಟ್ ಇಲ್ವಾ ಗೈಸ್? ಇದು ಸಖತ್ತಿದೆ ಅಲ್ಲ, ನನ್ನ ಹತ್ರ ಚೆನ್ನಾಗಿದೆ ಅನ್ಸ್ತು, ಹಾಗಾಗಿ ತಗೊಂಡೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 300. ಇದು ಕೂಡ 300 ಕೊಟ್ಟೆ. ಚೆನ್ನಾಗಿದೆ, ಕೊಡ್ಬೋದು ಅನ್ಸುತ್ತೆ ನನ್ನ ಪ್ರಕಾರ. ಅಂಡ್ ಯಾ, ಇದೊಂದು ಮೇಕಪ್ ಒಂದು ತಗೊಂಡೆ. ಹೋದ್ಮೇಲೆ ಹಾಗೆ ಏನಾದ್ರು ಒಂದು ತಗೊಂಡ್ ಬರೋದು. ಸೊ ಇಯರಿಂಗ್ಸ್ ಏನ್ ಗೊತ್ತಾ ಗೈಸ್, ನಾನು ಇಯರಿಂಗ್ಸ್ ಯಾವಾಗ್ಲೂ ಗೋಲ್ಡೇ ಹಾಕೊಂತೀನಿ ಅಂತಂದ್ರೆ ಇದೇ ಇರುತ್ತೆ, ನಾನು ಹಾಕಲ್ಲ, ತೀರಾ ಕಡಿಮೆ ಹಾಕೋದು. ಬಟ್ ಆದ್ರೂ ನಂಗೆ ಅದನ್ನ ಯೂಸ್ ಮಾಡೋದಂತ ತುಂಬಾ ಇಷ್ಟ. ನೋಡ್ಬೋದು, ಇದೊಂದು ತಗೊಂಡೆ, ಹಾಗೆ ಇದು ನೋಡ್ಬೋದು. ಸೊ ಚೆನ್ನಾಗಿದೆ ಅನ್ಸ್ತು ಹಾಗಾಗಿ. ಮತ್ತೆ ಮಕ್ಕಳಿಗೆ ಎಷ್ಟು ತಗೊಂಡ್ರು ಕಡಿಮೆ ಅಲ್ವಾ ಗೈಸ್. ಇದು ಕೂಡ ನೋಡಿ, ಒಂಥರ ಕ್ಯೂಟ್ ಇಲ್ವಾ, ಇದು ಚೆನ್ನಾಗಿದೆ ಅಲ್ವಾ, ತಾನೇನಿಗೆ ಚೆನ್ನಾಗಿ ಕಾಣಿಸುತ್ತೆ ಇದು ಏನಾದ್ರೂ ಫಂಕ್ಷನ್ ಎಲ್ಲ ಇದ್ದಾಗ. ಅಂಡ್ ಇದು ಕೂಡ ಒಂಥರ ಚೆನ್ನಾಗಿದೆ ಅನ್ಸ್ತು, ಇದನ್ನು ತಗೊಂಡೆ. ಸಿಕ್ಕಾಪಟ್ಟೆ ಇದನ್ನೆಲ್ಲ ಕಲೆಕ್ಷನ್ ಮಾಡೋದಂತಂದ್ರೆ ನಂಗೆ ತುಂಬಾನೇ ಇಷ್ಟ, ತುಂಬಾ ಅಂದ್ರೆ ತುಂಬಾ ಇಷ್ಟ ಗೈಸ್. ಹಾಗೆ ಈ ತರದೊಂದು ಕ್ಲಿಪ್ ತಗೊಂಡೆ, ಚೆನ್ನಾಗಿದೆ ಅಲ್ವಾ. ಇದು ಕೂಡ ಎಲ್ಲಿ ಯೂಸ್ ಮಾಡಲ್ಲ, ಬಟ್ ಆದ್ರೂ ಕೂಡ ಒಂಥರ ಇಷ್ಟ. ಎಂತಿಲ್ಲ ಮಗಳೇ. ಮತ್ತೆ ಇವಾಗ ನಮ್ದು ಜ್ವರ ಬಂದ್ಬಿಟ್ಟು ಹೇರ್ ಇರೋ ಹೇರ್ ಅನ್ನು ಕೂಡ ಹಾಳು ಮಾಡ್ಕೊಂಡಿದೆ, ಡ್ರೈ ಆಗಿದೆ, ಹಾಗಾಗಿ ರಫ್ ಅನ್ನಿಸ್ತಾ ಇದೆ. ಹಾಗಾಗಿ ಅದನ್ನು ಕೂಡ ಒಂದು ತಗೊಂಡಿದ್ದೀನಿ ಹಾಕ್ಬೇಕು ಅಂತ ಹೇಳಿ. ಯಾ ಯಾ ಅಂಡ್ ಒಂದು ಬ್ಯಾಗ್ ತಗೊಂಡಿದ್ದೀನಿ. ಸೊ ಒಂದು ಬ್ಯಾಗ್ ತಗೊಂಡಿದ್ದೀನಿ. ಹಾ, ಬ್ಯಾಗ್ ಅನ್ಲಿಕ್ಕೆ ನಂಗೆ ಒಂದು ನೆನಪಾಯ್ತು ಗೈಸ್, ಒಂದು ಸ್ಟೋರಿ ನಿಮ್ಗೆ ಹೇಳ್ಬೇಕು. ಏನಪ್ಪಾ ಅಂತಂದ್ರೆ ಆಕ್ಚುಲಿ ಹೋದ ಜನವರಿ ಅಲ್ಲಿ ನಮ್ದು ಆನಿವರ್ಸರಿ ಇತ್ತು. ಆನಿವರ್ಸರಿ ಅಂತಂದ್ರೆ ಅದು ಹಾಸ್ಪಿಟಲ್ ಅಲ್ಲೇ ಆಯ್ತು ಗೈಸ್. ಹೇಳ್ಬೇಕು ಅಂತಂದ್ರೆ ಏನಂತಂದ್ರೆ ಹಾಸ್ಪಿಟಲ್ ಅಲ್ಲೇ ಇದ್ದಿದ್ದು. ಸೊ ತುಂಬಾ ಅಂದ್ರೆ ಆನಿವರ್ಸರಿ ಅಂದ್ರೆ ಯಾರಿಗೆ ವರ್ಷಕ್ಕೊಂದ್ಸಲ ಬರೋದು, ತುಂಬಾ ಖುಷಿ ಆಗತ್ತೆ ಅಲ್ವಾ ಗೈಸ್. ಒಂದ್ ಎಲ್ಲಿಗಾದ್ರೂ ಹೋಗ್ಬೇಕು ಒಂಥರ ಏನೋ ಆಸೆ ಇರುತ್ತೆ. ಸೊ ಹಾಸ್ಪಿಟಲ್ ಅಲ್ಲಿ <laughs> ನಂಗೆ ಶ್ರೀಧರ್ ಹೇಳ್ತಾ ಇದ್ರು, ನೋಡು ಹಾಸ್ಪಿಟಲ್ ಅಲ್ಲಿ ನೀನ್ ಹೇಳ್ತಾ ಇದ್ದೆ ಅಲ್ವಾ ಎಲ್ಲಾದ್ರೂ ಹೊರಗಡೆ ಹೋಗೋಣ, ಬೇರೆ ಪ್ಲೇಸ್ಗೆ ಹೋಗೋಣ ಹಾಗೆ ಹೀಗೆ ಅಂತ ಹೇಳಿ. ಇವಾಗ ಹಾಸ್ಪಿಟಲ್ ಅಲ್ಲೇನೆ 6th ಇಯರ್ದು ನಮ್ದು ಆನಿವರ್ಸರಿ ಇದ್ದಿದ್ದು. ಸೊ ಮೆಮೊರಿ, ಇದೊಂಥರ ಮೆಮೊರಿ, ಎಲ್ಲದೂ ಮೆಮೊರಿ ಮೆಮೊರಿ ಅಂತೀನಿ, ಇದು ಒಂದು ಮೆಮೊರಿನೇ ಗೈಸ್. ಅಪ್ಪ ಈ ಮೆಮೊರಿ ಅಂತೂ ರಿಪೀಟ್ ಆಗೋದೇ ಬೇಡ ಗೈಸ್ ಹೇಳ್ಬೇಕು ಅಂತ ಅಂದ್ರೆ. ಸೊ ಹಾಗೆ ಒಂದು ಬ್ಯಾಗ್ ತಗೊಂಡೆ ನೋಡ್ಬೋದು. ಅಂಡ್ my favourite ಇದು, ತುಂಬಾ ಚೆನ್ನಾಗಿದೆ. ಇದು ಬ್ರ್ಯಾಂಡ್ ಯಾವ್ದಿದು, ಇದು ಇಲ್ಲಿದೆ ಆಕ್ಚುಲಿ ನೋಡ್ಬೋದು. ಸೊ ಚೆನ್ನಾಗಿದೆ ಇದು, ಇಲ್ಲಿ ಫೇಮಸ್ ಬ್ರ್ಯಾಂಡ್ ಇದು. ಸೊ ಈ ತರ ಚೆನ್ನಾಗಿದೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 3 ಲ್ಯಾಕ್. 3 ಲ್ಯಾಕ್ ಅಂತ ಅಂದ್ರೆ ಇಲ್ಲಿಂದು 3 ಲ್ಯಾಕ್ ಅಂತಂದ್ರೆ 1,500 ಇದಕ್ಕೆ, ಇಂಡಿಯಾದು 1,500. ಸೊ ಈ ತರದ್ದೊಂದು ಕೊಟ್ಟಿದ್ದಾರೆ ನೋಡ್ಬೋದು. ಟಿಕ್ಕ ಮಾಡ್ಬಿಟ್ರೆ ಆಯ್ತು, ಚೆನ್ನಾಗಿದೆ ಅನ್ಸ್ತು. ಸೊ ಹಾಗಾಗಿ ಇದೊಂದು ತಗೊಂಡೆ. ನನ್ನ ಈ ತರದಿಲ್ಲ ನನ್ನ ಹತ್ರ, ಹಾಗಾಗಿ ಯಾ ಇದಿಷ್ಟು ಸದ್ಯಕ್ಕೆ ತಗೊಂಡ್ಬಂದಿದ್ದು.
ಓಕೆ ಗೈಸ್, ಇಲ್ಲಿ ಟೈಮ್ ಬಂದ್ಬಿಟ್ಟು ನೋಡ್ಬೋದು 12:30 ಆಗಿದೆ, 12:30 ಗಂಟೆ ಆಗಿದೆ. ಹಾಗಾಗಿ ಇವಾಗಿನ್ನು ಊಟ ಮಾಡ್ಬೇಕು. ಊಟಕ್ಕೆ ಇವತ್ತು ಗಂಜಿ ಮಾಡಿದ್ದೀನಿ. ನಮ್ದು ಕೊಚ್ಚಿಗೆ ಅಕ್ಕಿ ಅಂತ ಹೇಳಿ ಸಿಗುತ್ತೆ, ಬಾಯ್ಲ್ಡ್ ರೈಸ್. ಸೊ ಅದಾದ್ರ ಗಂಜಿ ಮಾಡಿದ್ದೀನಿ. ಮಕ್ಳಿಗಂತೂ ಫೇವ್ರೇಟ್ ಅದ್ರ ಗಂಜಿ ಅಂತ ಹೇಳಿದ್ರೆ. ಸೊ ಹಾಗಾಗಿ ಜೊತೆಗೆ ಒಂದು ಸ್ವಲ್ಪ ಚಿಕನ್ ಸಾರಿದೆ. ಸೊ ಜೊತೆಗೆ ಕಾಂಬಿನೇಷನ್ ಅಂದ್ರೆ ಸುಕ್ಕ ತರ ಮಾಡಿದೀನಿ, ಕಾಂಬಿನೇಷನ್ ಚೆನ್ನಾಗಾಗತ್ತೆ. ನಾವು ಊಟ ಮಾಡ್ತೀವಿ. ಮತ್ತೆ ನಿಮ್ಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ವಿಡಿಯೋಸ್ಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಮುಂದಿನ ವ್ಲಾಗ್ ಅಲ್ಲಿ ಇಲ್ಲ ಏನಾದ್ರೂ ಒಂದು ವಿಡಿಯೋಸ್ ಅಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Bye.